ಯಾರು ಈ ಕೆಲಸ ಮಾಡಿದ್ದಾರೆ ಅವರನ್ನ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಈ ಘಟನೆಗಳನ್ನು ಆಗೋದಕ್ಕೆ ಇನ್ನು ಮೇಲೆ ಕೂಡ ಬಿಡೋದಿಲ್ಲ, ಯಾವ ಕಾರಣಕ್ಕೂ ಬಿಡೋದಿಲ್ಲ. ಸಂಜೆ ಸುಮಾರು 8:30 ಸಮಯದಲ್ಲಿ ಮಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಯ ಹತ್ಯೆ ಆಗಿದೆ. ಬಹಳ ಬರ್ಬರವಾಗಿ ಅವರನ್ನು ಕೊಲೆ ಮಾಡಿದ್ದಾರೆ. ಈಗಾಗಲೇ ಅದರ ಬಗ್ಗೆ ನಾವೆಲ್ಲ ಆ್ಯಕ್ಷನ್ ತಗೊಂಡಿದ್ದೇವೆ. ಯಾರು ಈ ಕೆಲಸ ಮಾಡಿದ್ದಾರೆ ಅವರನ್ನು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಮಂಗಳೂರು ಒಂದು ರೀತಿಯಲ್ಲಿ ಶಾಂತಿಗೆ ಬರ್ತಾ ಇತ್ತು. ಕಳೆದ 4-5 ದಿವಸದಿಂದ ಆಗಿದ್ದಂಥ ಘಟನೆ ಮತ್ತು ಇವತ್ತು ನಿನ್ನೆ ಆಗಿರುವ ಘಟನೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನೇ ಒಂದು ರೀತಿಯಲ್ಲಿ ಬೆಚ್ಚಿ ಬೀಳಿಸಿದೆ. ನಾವು ಇದನ್ನು ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ ಕೂಡ. ಅವ್ರು ಯಾರು ಮಾಡಿದ್ದಾರೆ ಅವರನ್ನು ಈಗಾಗಲೇ 4 ತಂಡಗಳನ್ನು ರಚನೆ ಮಾಡಿ ಕಳಿಸಿದ್ದೇವೆ. ಅದನ್ನು ಅವ್ರನ್ನ ಸೆಕ್ಯೂರ್ ಮಾಡ್ತೇವೆ. ಈ ಘಟನೆಗಳನ್ನು ಆಗೋದಕ್ಕೆ ಇನ್ನು ಮೇಲೆ ಕೂಡ ಬಿಡೋದಿಲ್ಲ, ಯಾವ ಕಾರಣಕ್ಕೂ ಬಿಡೋದಿಲ್ಲ. ನಾನು ಮಂಗಳೂರಿನ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ನಾನು ಮನವಿ ಮಾಡಿಕೊಳ್ಳೋದು, ಶಾಂತಿಯನ್ನು ಕಾಪಾಡಿ. ಸರ್ಕಾರ ನಿಮ್ಮ ಜೊತೆಯಲ್ಲಿದೆ, ಪೊಲೀಸ್ ಇಲಾಖೆ ನಿಮ್ಮ ಜೊತೆಯಲ್ಲಿರುತ್ತೆ. ಶಾಂತಿಯನ್ನು ಕಾಪಾಡೋದಕ್ಕೆ ಎಲ್ಲ ಪ್ರಯತ್ನವನ್ನು ಕೂಡ ನಾವು ಮಾಡ್ತೇವೆ ಅನ್ನುವಂಥದ್ದು. ಈಗಾಗಲೇ ನಾನು ಹಿರಿಯ ಅಧಿಕಾರಿಗಳು ನಮ್ಮ ADGP law and order ಅವರನ್ನು ಡೆಪ್ಯೂಟ್ ಮಾಡಿದ್ದೇನೆ. ಅವರು ಹೋಗಿದ್ದಾರೆ ಈಗಾಗಲೇ. ಹೆಚ್ಚು ಫೋರ್ಸನ್ನು ಕೂಡ ನಾವು ಅಲ್ಲಿಗೆ ಡಿಪ್ಲಾಯ್ ಮಾಡಿದ್ದೇವೆ. ಯಾಕೆಂದರೆ ಯಾವುದೇ ಅಹಿತಕರವಾದ ಘಟನೆ ಈ ಕಾರಣಕ್ಕಾಗಿ ಆಗಬಾರ್ದು. ಅದಕ್ಕಾಗಿ ನಾವು ಎಕ್ಸ್ಟ್ರಾ ಕೇರ್ ತೊಗೊಂಡಿದ್ದೇವೆ. ವರದಿಯನ್ನು ಕೇಳಿದ್ದೇನೆ, ಸಂಪೂರ್ಣ ವರದಿಯನ್ನು ಕೂಡ ಕೇಳಿದ್ದೇನೆ. ಇನ್ವೆಸ್ಟಿಗೇಷನ್ನು ಪ್ರಾರಂಭ ಮಾಡಿದ್ದಾರೆ ಈಗಾಗಲೇ. ಯಾವ ಕಾರಣಕ್ಕೂ ಕೂಡ ಅವರು ಯಾರು ಕೊಲೆ ಮಾಡಿದ್ದಾರೆ ಅವ್ರನ್ನ ನಾವು ಬಿಡೋದಿಲ್ಲ.
ಈಗ ಬಂಧನ ಕರೆದಿದ್ದಾರೆ ಸರ್, ಇಡೀ ಮಂಗಳೂರು ಬಂಧನ ಕರೆದಿರುವಂತಹದ್ದು. ಅಹಿತಕರ ಘಟನೆ ಅನ್ನೋದಕ್ಕಿಂತ ಪ್ರವೀಣ್ ನೆಟ್ಟಾರ್ ಕೊಲೆಯಿಂದ ಹಿಡಿದು ಇಲ್ಲಿ ತನಕ ಇದೊಂದು ಸರಣಿ ಕೊಲೆಯ ರೀತಿಯಲ್ಲಿ ನಡೀತಾ ಇದೆ ಅನ್ನುವಂತಹದ್ದು ಅಲ್ಲಿರುವಂತಹ ಚರ್ಚೆ.
ಇದಕ್ಕೆ ನಾವು ಇದನ್ನು ಹತ್ತಿಕ್ಕೋದಕ್ಕೆ ಎಲ್ಲ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ, ಎಲ್ಲ ಆ್ಯಕ್ಷನ್ಸನ್ನು ನಾವು ತಗೊಳ್ತೀವಿ. ಯಾವ ಕಾರಣಕ್ಕೂ ಇದನ್ನು ಬೆಳೆಯೋದಕ್ಕೆ ನಾವು ಬಿಡೋದಿಲ್ಲ. ಯಾರೇ ಆಗಿರಲಿ, ಅವ್ರು ಯಾರೇ ಯಾವ ಪಕ್ಷದವರೇ ಆಗಿರಲಿ, ನಾವು ಬಿಡೋದಿಲ್ಲ. ಅವ್ರು ನಾನು ಈ ಪಕ್ಷ ಆ ಪಕ್ಷ ಅಂತ ಹೇಳೋದಿಲ್ಲ. ನಾನು ಯಾವುದೇ ಪಕ್ಷದವರಾಗಿರಲಿ, ರಾಜಕೀಯದವರಾಗಿರಲಿ ಅಥವಾ ಬೇರೆ ಇನ್ಯಾರೇ ಆಗಿರಲಿ, ನಾವು ಈ ಶಾಂತಿಯನ್ನು ಕಾಪಾಡೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ. ನಾವು ಅವರನ್ನು ಬಿಡೋದಿಲ್ಲ.
ಬಿಜೆಪಿ ಹೇಳ್ತಿದೆ ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ, 22 ತಿಂಗಳಿಂದ ಮತಾಂಧ ಜಿಹಾದಿಗಳು ಈ ರೀತಿಯಾಗಿ ರಾಜ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ, ಇದಕ್ಕೆ ಸಿದ್ದರಾಮಯ್ಯ ಅವರ ಸರ್ಕಾರವೇ ಕಾರಣ, ಅವರ ಓಲೈಕೆಯಿಂದಲೇ ಹಿಂಗಾಗ್ತಿದೆ ಅನ್ನುವಂತಹದ್ದು ಅಶೋಕ್ ಟ್ವೀಟ್ ಮಾಡಿದ್ದಾರೆ.
ನೋಡಿ, ನಾವು ಯಾರು ಕೂಡ ಕೊಲೆ ಆಗಬೇಕು ಅಂತ ಬಯಸೋದಿಲ್ಲ.
ಹೌದು.
ನಾವು ಒಂದು ಸರ್ಕಾರ, ಜವಾಬ್ದಾರಿಯುತ ಸರ್ಕಾರವಾಗಿ ಶಾಂತಿ ಕಾಪಾಡೋದು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ. ನಾವು ಆ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋದಿಲ್ಲ. ಆದರೆ ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಅನೇಕ ಕ್ರಮಗಳನ್ನು ತಗೊಂಡಿದ್ದೀವಿ, ತಗೊಂಡಿಲ್ಲ ಅಂತಲ್ಲ. ಇಂಥ ಘಟನೆಗಳಾದಾಗ ನಾವು ಅದಕ್ಕೆ ಏನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕು ತಗೊಳ್ತೀವಿ. ಅವ್ರನ್ನ, ಆ ಕಲ್ಪ್ರಿಟ್ಸ್ ಯಾರಿದ್ದಾರೆ ಅವ್ರನ್ನ ಕಾನೂನಿಗೆ ತರೋದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಿದ್ದೇವೆ ಕೂಡ. ಇಲ್ಲಿವರೆಗೂ ಯಾವುದೇ ಕೊಲೆ ಆದರೂ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೇನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕು ಅದನ್ನೆಲ್ಲ ಮಾಡಿದ್ದೇವೆ. ಇದರಲ್ಲೂ ಮಾಡ್ತೇವೆ, ಬಿಡೋದಿಲ್ಲ. ನಾವು ಈಗಾಗಲೇ ನಾನು ಹೇಳಿದಾಗೆ 4 ತಂಡಗಳನ್ನು ರಚನೆ ಮಾಡಿದ್ದೇವೆ. ಆದಷ್ಟು ಶೀಘ್ರವಾಗಿ ಅವ್ರನ್ನ ಹಿಡಿದಾಕ್ತೀವಿ.
ಕಾಂಗ್ರೆಸ್ ಬಂದಾಗಿಂದ ಹಿಂದೂ ಕಾರ್ಯಕರ್ತರಿಗೆ ಜೀವ ಭಯ ಇದೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಉಳಿಗಾಲ ಇಲ್ಲ ಅನ್ನುವಂತಹದ್ದು ಅವ್ರ ಆರೋಪ ಸರ್.
ನೋಡಿ, ಕಾಂಗ್ರೆಸ್ನಲ್ಲಿ ಕೂಡ ಬೇರೆ ಬೇರೆ ಇದ್ದಾರೆ, ಏನು ಹಿಂದೂಗಳಿಲ್ವಾ? ನಾವೇನು ಬೇರೆಯವರ? ನಾವೆಲ್ಲ ಹಿಂದೂಗಳಲ್ವಾ? ಅದು ಆ ರೀತಿ ಎಲ್ಲ ವಿಶ್ಲೇಷಣೆ ಮಾಡೋದು ಸರಿ ಇಲ್ಲ. ಕೊಲೆ ಆಗಿದೆ, ಕೊಲೆ ಮಾಡಿರೋರ್ನ ಹಿಡಿದಾಕ್ತೀವಿ ನಾವು. ಅದಕ್ಕೆ ಬೇರೆ ಬೇರೆ ಬಣ್ಣ ಕಟ್ಟೋದು ಸರಿ ಕಾಣಿಸೋದಿಲ್ಲ. ನಾವು ಕ್ರಮ ತಗೊಂಡೇ ತಗೊಳ್ತೀವಿ.
ಸರ್, ಕೇಂದ್ರದಿಂದ ಅನ್ನುವಂಥದ್ದು ಬಹಳ ವರ್ಷಗಳ 90-95 ವರ್ಷಗಳ ಹಿಂದೆ ನಡೆದಂತಹ ಗಣತಿ ಈಗ ಮತ್ತೆ ಮಾಡ್ಬೇಕು ಅನ್ನುವಂತಹದನ್ನ ಹೇಳಿದ್ದಾರೆ. ಎಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ. 31.
1931ರಲ್ಲಿ ಈ ಜಾತಿ ಜನಗಣತಿ ಆಗಿದೆ. ಅದಾದ ಮೇಲೆ ನಮ್ಮ ಪೂರ್ವಜರು ಏನು ಯೋಚನೆ ಮಾಡಿದ್ರೋ ಗೊತ್ತಿಲ್ಲ ನಮಗೆ. ಬಹುಶಃ ಈ ಜಾತಿ ಹೋಗಬೇಕು ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಅವರು ಈ ಜಾತಿಯನ್ನ ನಾವು ಗಣತಿನೇ ಮಾಡಬಾರದು ಅಂತ ಬಿಟ್ಟಿದ್ರು ಅಂತ ಕಾಣಿಸುತ್ತೆ. ಇದು ಮತ್ತೆ ತಿರ್ಗಾ ಈ ಜಾತಿ ಜನಗಣತಿ ನಾವು ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದ್ವಿ. ನಮ್ಮ ಉದ್ದೇಶ ಇದ್ದದ್ದು ಇರ್ತಕ್ಕಂಥದ್ದು ಅವರ ಯಾರು ಹಿಂದೆ ಉಳಿದಿದ್ದಾರೆ ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅನ್ನುವಂಥ ದೃಷ್ಟಿ. ಅದಕ್ಕಾಗಿ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಡುವಾಗ ನಾವು ಅವರ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಬೇಕು ಅಂತ ಹೇಳಿ ನಾವು ಮಾಡಿದ್ದು. ಅದನ್ನು ಮಾಡುವಾಗ ಯಾವ್ಯಾವ ಸಮುದಾಯದವರು ಎಷ್ಟು ಜನ ಇದ್ದಾರೆ ಅನ್ನೋದು ಕೂಡ ಅಗತ್ಯ ಇರುತ್ತೆ ಅಂತ ಹೇಳಿ ಗಣತಿ ಮಾಡಿದ್ದಾರೆ. ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಸ್ವಾಗತಾರ್ಹ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಬಹಳ ದಿವಸದಿಂದ ಇದನ್ನು ಹೇಳ್ತಾನೆ ಇದ್ರು. ಕರ್ನಾಟಕದ ಬಗ್ಗೆ ಮಾತನಾಡುವಾಗ ಕೂಡ ಅವರು ರಾಷ್ಟ್ರದಲ್ಲೇ ಆಗಬೇಕಿದು ಅಂತ ಹೇಳುವಂತ ಮಾತನ್ನ ಅನೇಕ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ. ಈಗ ಅವ್ರು ಹೇಳಿದ್ದಾರೆ ಅಂತ ಹೇಳಿ ಮಾಡಿದ್ದಾರೆ ಅನ್ನೋದಕ್ಕಿಂತ ಇದರ ಅಗತ್ಯ ಇದೆ ಅಂತ ಹೇಳಿ ಅವರಿಗೂ ಅರ್ಥ ಆಗಿದೆ. ಆಡಳಿತ ಪಕ್ಷಕ್ಕೆ ಕೇಂದ್ರದಲ್ಲಿ ಇದರ ಅಗತ್ಯ ಇದೆ ಅಂತ ಹೇಳಿ ಮಾಡಿದ್ದಾರೆ. ಹಿಂದೆ ಮುಸಲ್ಮಾನರು ಅವರ ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡಬೇಕು ಅಂತ ಹೇಳಿ ರಾಜೇಂದ್ರ ಸಾಚಾರ್ ಅವರ ನೇತೃತ್ವದಲ್ಲಿ ಮಾಡಿದ್ರು, ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಅವರಿದ್ದಾಗ. ಅದು ಕೂಡ ಇದೇ ರೀತಿ, ಇದೇ ಉದ್ದೇಶ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳನ್ನ ಅಧ್ಯಯನ ಮಾಡಿ ಅದಕ್ಕೆ ಕಾರ್ಯಕ್ರಮ ಕೊಡಬೇಕು ಅಂತ ಮಾಡಿದ್ರು. ಅದಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮುಂದೆ ಬರ್ತಕ್ಕಂಥ ಆಯುವ್ಯಯದಲ್ಲಿ ನಾವು ಇದನ್ನ ಆಧಾರ ಇಟ್ಕೊಂಡು ಕಾರ್ಯಕ್ರಮ ರೂಪಿಸ್ತೇವೆ ಎನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ.
ರಾಜ್ಯದಲ್ಲಿ ನಡೆದಿರುವಂತಹ ಗಣತಿ ಅಂದ್ರೆ ಶೈಕ್ಷಣಿಕ ಸಾಮಾಜಿಕ ವರದಿ ಮೂಲೆಗುಂಪಾಗ್ಬಿಡುತ್ತೆ ಅನ್ನುವಂತಹದ್ದು ಆ ವರದಿ ಏನಾದ್ರೂ ಬಂದ್ರೆ ಅಂತ.
ಸ್ಯಾಂಟಿಟಿ ಕಳ್ಕೊಳ್ಳುತ್ತೆ ಅನ್ನುವಂಥ.
ಇಲ್ಲ, it is only supportive. ಅದನ್ನ ನಾವು ಹಾಗೆ ತಿಳ್ಕೊಳ್ಳೋದು ಬೇಕಾಗಿಲ್ಲ. It will be supportive to our report. ಇನ್ನೂ ಸ್ಟ್ರೆಂಥನ್ ಮಾಡೋದು, ಕಾನ್ಸೆಪ್ಟ್ ಸ್ಟ್ರೆಂಥನ್ ಮಾಡೋದು. ಎರಡು ಅಂಕಿ ಮೇಲೆ ಆಗ್ಬೋದು, ಎರಡು ಅಂಕಿ ಕಡಿಮೆ ಆಗ್ಬೋದು, ಆದ್ರೆ ನಮ್ಮ ಉದ್ದೇಶ ಮತ್ತು ನಮ್ಮ ಕಾನ್ಸೆಪ್ಟ್ ಏನಿದೆ ಅದು ಬಹಳ ಮುಖ್ಯ. ಅದರಿಂದ ಅದು ಆಗುತ್ತೆ ಅಂತ ಹೇಳಿ ನನ್ಗೆ ಅನ್ಸುತ್ತೆ.
Yes.
In Mangalore city, a murder has happened and we have already taken note of it. In fact, we have set up four different teams to catch these culprits. We are going to bring them to books. We will not have any compromise on this, because it is unfortunate. In Dakshina Kannada, we try to bring in lot of peace and harmony, and incidents like this should not deter those peace and harmony. That is why we have taken it very seriously. I've already sent the senior officer, Additional Director General of Police, Law and Order. He has already gone there, and additional forces also have been sent so that the peace and harmony is maintained. We will not spare anybody. We will catch them, bring them to books.
BJP's allegation that this is a target killing happening. Totally, it's failure from the Home Department also.
No, it is not the question of failure. They also should understand that we have maintained peace and harmony in the state. We will not spare anybody who does this kind of things. We will not spare them. We'll bring them to books so that the state is peaceful. Their allegation, yes, they allege that the party is involved, the government is involved. So many things they keep telling, but we have a responsibility. As a government, we have a responsibility. We'll see that they brought to books.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.